ಆಪರೇಷನ್ ಅಸ್ಥಿಪಂಜರಕ್ಕೆ ಬ್ರೇಕ್ ಹಾಕಿದೆ ಎಸ್ಐಟಿ. ತನಿಖೆ ಕೂಡ ಕಂಟಿನ್ಯೂ, ಆದರೆ ಎಸ್ಐಟಿ ಕಾರ್ಯಾಚರಣೆಗೆ ಬ್ರೇಕ್ ಹಾಕಲಾಗಿದೆ. ಹದಿನೇಳನೇ ಪಾಯಿಂಟ್ಗೆ ಶವ ಶೋಧ ಕಾರ್ಯ ಮುಕ್ತಾಯಗೊಂಡಿದೆ. Spot six ಮತ್ತೆ ಬಂಗ್ಲೆಗುಡ್ಡದಲ್ಲಿ ಮಾತ್ರ ಅವಶೇಷ ಪತ್ತೆಯಾಗಿರುವಂಥದ್ದು. ಅನಾಮಿಕನ ದೂರಿನಂತೆ ಶವಗಳ ರಾಶಿ ಕೂಡ ಸಿಕ್ಕಿಲ್ಲ. ಹೀಗಾಗಿ ಸಮಾಧಿ ಅಗೆಯುವ ಕಾರ್ಯಾಚರಣೆಯನ್ನ ಸ್ಥಗಿತ ಮಾಡಲಾಗಿದೆ. ಈಗಾಗಲೇ ದೂರುದಾರ ತೋರಿಸಿದ ಎಲ್ಲಾ ಸ್ಥಳಗಳನ್ನ ತಲಾಶ್ ಮಾಡಲಾಗಿದೆ. ಜಿಪಿಆರ್ ಮೂಲಕ ಕೂಡ ಶೋಧ ನಡೆಸಿದ್ರೂ ಯಾವುದೇ ಕುರುಹುಗಳು, ಕಳೆಬರಹಗಳು ಸಿಕ್ಕಿಲ್ಲ. ಸೊ ಆದ್ರಿಂದಾಗಿ ಕಾರ್ಯಾಚರಣೆಯನ್ನ ಸ್ಟಾಪ್ ಮಾಡಲಾಗಿದೆ. ಸೊ ಜಿಪಿಆರ್ ಮೂಲಕ ಶೋಧ ಕಾರ್ಯ ನಡೆಸಿದ್ರು ಕೂಡ ಯಾವುದೇ ಕುರುಹುಗಳು ಪತ್ತೆಯಾಗಿಲ್ಲ. ಸೊ ಹಾಗಾಗಿ ಕಾರ್ಯಾಚರಣೆಯನ್ನ ಸ್ಥಗಿತ ಮಾಡಬೇಕು. Because ಧರ್ಮಸ್ಥಳದ ಹೆಸರನ್ನ, ಕ್ಷೇತ್ರದ ಹೆಸರನ್ನ ಹಾಳು ಮಾಡೋದಕ್ಕಾಗಿ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದಷ್ಟು ಹೇಳಿಕೆಗಳನ್ನ ಸಚಿವರುಗಳು ನಿನ್ನೆಯಿಂದನೂ ಕೂಡ ಮೊನ್ನೆಯಿಂದನೂ ಕೂಡ ದಿನೇಶ್ ಗುಂಡೂರಾವ್ ಆಗಿರ್ಬೋದು, ಡಿ ಕೆ she ಆಗಿರ್ಬೋದು ಹೇಳ್ತಾನೆ ಬಂದಿದ್ದಾರೆ. ಒಂದ್ ರೀತಿಯಾಗಿ ಷಡ್ಯಂತ್ರ ಅಂತ ಹೇಳಿದ್ರು ಡಿ ಕೆ she ಅವರು. ದಿನೇಶ್ ಗುಂಡೂರಾವ್ ಅವರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಇವತ್ತು ಕಮಲ ನಾಯಕರೆಲ್ಲರೂ ಕೂಡ ಧರ್ಮಸ್ಥಳಕ್ಕೆ ರ್ಯಾಲಿಯನ್ನ ಹಮ್ಮಿಕೊಂಡಿದ್ದಾರೆ, ಧರ್ಮಸ್ಥಳ ಚಲೋ ರ್ಯಾಲಿಯನ್ನ. ಸೊ ಇದೆಲ್ಲದನ್ನು ಕೂಡ ಗಮನಿಸ್ತಾ ಹೋದಾಗ ಹೆಸರನ್ನ ಹಾಳು ಮಾಡೋದಕ್ಕಾಗಿ ಮಾಡಿರುವಂತಹ ಕೆಲಸ ಇದು. ಮಾಸ್ಮನ್ ಅಪರಾಧಿ ಅಂತ ಪರಿಗಣಿಸಬೇಕು, ಆತನನ್ನ ಮೊದಲು ಜೈಲಿಗಟ್ಟಬೇಕು ಅನ್ನುವಂತಹ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೆ ಆ ಅನಾಮಿಕ ದೂರುದಾರ ಏನಿದ್ದಾನೆ ಅವನ ಮೇಲೂ ಕೂಡ ಇದೀಗ ಸಂಶಯ ಹುಟ್ಟುಕೊಳ್ಳೋಕೆ ಸ್ಟಾರ್ಟ್ ಆಗಿದೆ. ಸೊ ಆದ್ದರಿಂದಾಗಿ ಸದ್ಯಕ್ಕೆ ಎಸ್ಐಟಿ ತನಿಖೆ ಏನಿದೆ ಅದು ಸ್ಟಾಪ್ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಇರಬಹುದು ಅಂತ ಅಂದಾಜಿಸಲಾಗ್ತಾ ಇದೆ. ಹದಿನೆಂಟು ಅಡಿ ಆಳ ಅಗದ್ರೂ ಕೂಡ ಯಾವುದೇ ಕಳೆಬರಹಗಳು ಪತ್ತೆಯಾಗಿಲ್ಲ. ಇನ್ನೊಂದ್ ಕಡೆ ಖಂಡಿತವಾಗಿಯೂ ಅನುಮಾನ ಮೂಡುತ್ತೆ, ಆ ಏನು ಡೆಡ್ ಬಾಡಿಯನ್ನ ಹೂತಾಕುವಂತಹ ಒಂದು ಸಂದರ್ಭದಲ್ಲಿ ಒಬ್ಬ ಮನುಷ್ಯ ಅಷ್ಟು ಹದಿನೆಂಟು ಅಡಿ ಆಳವನ್ನ ಅಗೆದು ಹೂತಾಕೋದಕ್ಕೆ ಸಾಧ್ಯನಾ? That is common sense, ಆಗೋದಿಲ್ಲ. ಅದು ಕೂಡ ಇಲ್ಲಿ ಗಮನಿಸಬೇಕಾದಂತಹ ಮೇಜರ್ ಅಂಶ ಆಗಿರುತ್ತೆ.